ವ್ಯಾಸಂ ತಥೋ ಜಯಮುದೀರಯೇ. ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಪರಮಾತ್ಮನನ್ನ ಹಲವು ರೀತಿಯಿಂದ ಸ್ತುತಿಸಿದ ಪ್ರಚೇತಸರು ಎಲ್ಲರೂ ಒಂದೇ ರೀತಿಯಾಗಿ ಭಗವಂತನ ಗುಣಚಿಂತನೆಯನ್ನು ನಡೆಸಿ ಒಂದೇ ಭಾವದಿಂದ ಹೀಗಿರ್ತಾರೆ ಅನ್ನೋದೇ ಅಸಾಧ್ಯ. ಒಟ್ಟಿಗೆ ಹುಟ್ಟಿ ಬೆಳೆದವರೇ ಕುಟ್ಟಾಡಿಕೊಂಡು ಬದುಕನ್ನು ಕಳ್ಕೊಂಡ್ಬಿಡ್ತಾರೆ. ಅಂಥದ್ರಲ್ಲಿ ಇವರು ಏವಂ ಪ್ರಚೇತಸೋ ವಿಷ್ಣುಂ ಸ್ತುವಂತಸ್ತತ್ಸಮಾಧಯ ದಶವರ್ಷ ಸಹಸ್ರಾಣಿ ತಪಸ್ತೆ ಪುರುಮಹಾಮುನೇ. ನಿನ್ನ ದಿವ್ಯ ಸ್ವರೂಪಕ್ಕೆ, ನಿನ್ನ ಗುಣದ ಗರಿಮೆಗೆ, ನಿನ್ನ ಉತ್ತಮವಾದ ಮಾತಿಗೆ ನಾವು ಎಷ್ಟು ಬಾಗಿದ್ರೂ ಕಮ್ಮಿನೇ. ಅದು ಆ ಎತ್ತರವೇ ಬೇರೆ. ಇಷ್ಟಾಗಿ ನೀನು ಮಾತಿಗೆ ಸಿಗೋನಲ್ಲ, ಮನಸ್ಸಿಗೆ ಎಟುಕೋನಲ್ಲ. ಅಂಥ ನಿನಗೆ ನಮಸ್ಕಾರ ಮಾಡ್ತೇವೆ ಅಂತ ಅಷ್ಟೇ ನಾವು ಹೇಳಬಹುದಾದ ಸಂಗತಿ. ಅಂಥ ವಿಚಿತ್ರವಾದ ಸ್ವರೂಪ ನಿನ್ನ ಪದತಲದಲ್ಲಿ ನತಮಸ್ತಕರಾಗಿ ನಿನ್ನ ಎತ್ತರವನ್ನು ಒಪ್ಪಿಕೊಂಡಿದ್ದೇವೆ ಅಂತ ಹೇಳಿ, ಏವಂ ಈ ರೀತಿಯಾಗಿ ಪ್ರಚೇತಸಃ ಆ ಪ್ರಚೇತಸರು ವಿಷ್ಣುಂ ನಾರಾಯಣನನ್ನು ಸ್ತುವಂತಹ ತತ್ಸಮಾಧಯ ಅವನನ್ನು ಏಕಾಗ್ರತೆಯಿಂದ ಏಕಾಗ್ರ ಚಿತ್ತದಿಂದ ಚಿಂತಿಸುವವರಾಗಿ ದಶವರ್ಷ ಸಹಸ್ರಾಣಿ ತಪಃ ತೇಪುಹು ಸುಮಾರು 10,000 ವರ್ಷಗಳ ಕಾಲ ತೀವ್ರವಾದ ತಪಸ್ಸನ್ನು ಮಾಡಿದ್ರು. 10,000 ವರ್ಷ ಅಂತ ನಮಗೆ ಅದನ್ನ ಅರಗಿಸಿಕೊಳ್ಳುವುದೇ ಮೊದಲು ಕಷ್ಟದ ಕೆಲಸ. ಏನು ಏಕಾಗ್ರ ಚಿತ್ತದಿಂದ ಭಗವಂತನನ್ನ ಧರಿಸಿ ಅನುಸಂಧಾನ ಮಾಡಿ 10,000 ವರ್ಷಗಳ ಕಾಲ ತಪಸ್ಸನ್ನು ಮುಂದುವರಿಸಿದರು ಪ್ರಚೇತಸರು. ಇದರಿಂದ ತತಃ ಪ್ರಸನ್ನೋ ಭಗವಾನ್ ತೇಷಾಂ ಅಂತರ್ಜಲೇ ಹರಿ ದದೌ ದರ್ಶನ ಮುನ್ನಿದ್ರಂ ಉನ್ನಿದ್ರ ನಿದ್ದೋತ್ಪಲ ದಲಚ್ಛವಿ.
ಪ್ರಸನ್ನನಾದ ಭಗವಂತ ಅವರು ಸಮುದ್ರದ ಅಡಿಯಲ್ಲಿ ತಪಸ್ಸು ಮಾಡ್ತಾ ಇದ್ರು ಅಂತ ನಾವು ಹಿಂದೆ ಸಮುದ್ರದ ಅಡಿಯಲ್ಲಿ ತೀವ್ರವಾದ ತಪಸ್ಸನ್ನು ಮಾಡ್ತಿದ್ರು ಅಂತ ನಾವು ಆರಂಭದಲ್ಲಿ ಕೇಳಿದ್ವಿ. ಅಲ್ಲಿಯೇ ಭಗವಂತ ನೀರಿನಲ್ಲಿ ಅವರಿಗೆ ದರ್ಶನ ಕೊಟ್ಟ. ಹೇಗಿದ್ದ ಅಂತ ಒಂದೇ ಶಬ್ದದಲ್ಲಿ ಹೇಳ್ತಾರೆ. ನೀಲವಾದ ನೈದೆಲೆಯಂತಹ ಕಪ್ಪು ಮೈಯವ ಗರುಡನ ಮೇಲೇರಿ ಬಂದದ್ದನ್ನ ಕಂಡು ಅವನನ್ನ ಮನದುಂಬಿ ಪ್ರಾರ್ಥಿಸಿದ್ರು. ಉನ್ನಿದ್ರ ನೀಲೋತ್ಪಲ ದಲಚ್ಛವಿಹಿ, ನಿದ್ದೆಗೆ ಜಾರದ, ಉನ್ನಿದ್ರ ಅಂದ್ರೆ ನಿದ್ದೆಯಿಂದ ಆಚೆಗೆ ಬಂದಿರುವ, ಎಂದೂ ಬಾಡದ, ಎಂದೂ ಬೇಸರಿಸದ ನೀಲೋತ್ಪಲದಲಚ್ಛವಿಹಿ, ನೀಲೋತ್ಪಲದಂತಹ ಮೈ ಬಣ್ಣದವ, ಬಾಡದ ನೈದಿಲೆಯ ಬಣ್ಣದ ಮೈಯವ ಕಾಂತಿಯಿಂದ ಕೂಡಿಕೊಂಡು ಅವರ ಮುಂದೆ ಕಾಣಿಸಿಕೊಂಡ. ಪತತ್ರಿರಾಜಮಾರೂಢಂ, ಗರುಡನ ಮೇಲೆ ಕೂತವನನ್ನು ಅವಲೋಕ್ಯ ನೋಡಿ ಪ್ರಚೇತಸಃ ಪ್ರಚೇತಸರು ಪ್ರಣಿಪೇತುಹು ಶಿರೋಭಿಸ್ತಂ, ತಲೆಯನ್ನು ನೆಲಕ್ಕೆ ಕಟ್ಟಿಸಿ ನಮಸ್ಕರಿಸುವುದಕ್ಕೆ ಪ್ರಣಿಪೇತುಹು. ಬರೀ ಪೇತುಹು ಹೇಳಿಲ್ಲ, ಪ್ರಪೇತುಹು ಹೇಳಿಲ್ಲ, ನಿಪೇತುಹು ಹೇಳಿಲ್ಲ, ಪ್ರಣಿಪೇತುಹು. ನಮಸ್ಕಾರ ಅಂತ ಬಂದಾಗ ಎಲ್ಲ ಕಡೆಯಲ್ಲೂ ಈ ಶಬ್ದ ಹೆಚ್ಚು ಕಮ್ಮಿ ಅಂದ್ರೆ ಪರಿಪೂರ್ಣವಾದ ಸಮರ್ಪಣೆ ಅಂತ ಬಂದಾಗ ಈ ಶಬ್ದ ಎಲ್ಲ ಕಡೆ ಇರುತ್ತೆ. ತದ್ವಿಧಿ ಪ್ರಣಿಪಾತೇನ. ಪ್ರಣಿಪತ್ಯಾಭಿವಾದ್ಯ ಚ ಆರಂಭದಲ್ಲಿ ಪದ್ಯದಲ್ಲಿ ಬಂದಿತ್ತು. ಪರಾಶರಂ ಮುನಿವರಂ ಕೃತ ಪೂರ್ವಾಹ್ನಿಕ ಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಅಲ್ಲೂ ಪ್ರಣಿಪತ್ಯ ಅನ್ನುವ ಶಬ್ದ ಇದೆ. ಪರಿಪೂರ್ಣವಾಗಿ ಶರಣಾಗಬೇಕು. ಒಳಿತು ಕೆಡುಕುಗಳ ಎಲ್ಲ ಫಲಗಳನ್ನು ಮರೆತು ಭಗವಂತನಿಗೆ ಪರಿಪೂರ್ಣವಾಗಿ ಶರಣಾಗಬೇಕು. ಗುರುಗಳಿಗೆ, ಹಿರಿಯರಿಗೆ, ಅರಿವಿನಿಂದ ದೊಡ್ಡವರಿಗೆ ಸಂಪೂರ್ಣವಾಗಿ ಶರಣಾಗುವುದು ಪ್ರಣಿಪಾತ. ಅವನು ಹಾಗೆ ಭಗವಂತನ ಮುಂದೆ ಪ್ರಣಿಪೇತು 10 ಜನ ಒಟ್ಟಿಗೆ ನಮಸ್ಕಾರ ಮಾಡಿ ತಲೆಯನ್ನ ಪಾದಕ್ಕೆ ಕಟ್ಟಿಸಿ ಭಕ್ತಿ ಭಾರಾವನ್ ಅಮಿತೈಹಿ.
ಅತ್ಯಂತ ಭಕ್ತಿಯಿಂದ ಭಗವಂತನಿಗೆ ಶಿರಬಾಗಿದ್ರು. ಶ್ರೀಹರಿಗೆ ಎಲ್ಲರೂ ನಮಸ್ಕರಿಸಿದರು. ತತಸ್ಥಾನಾಹ ಭಗವಾನ್, ಆಗ ಅವರನ್ನೆಲ್ಲ ಕುರಿತು ಭಗವಂತ ಹೇಳಿದ, ವ್ರಿಯತಾಂ ಈಪ್ಸಿತೋ ವರಃ, ಬಯಸಿದ ಅಪೇಕ್ಷೆಯನ್ನ ಕೇಳಿ ಒದಗಿಸುವೆನು. ಇನ್ನು ಭಗವಂತನ ಇಷ್ಟು ಪ್ರಸಾದ ಸುಮುಖೋಹಂ ಓ ವರದ ಸಮುಪಸ್ಥಿತ, ನನಗೆ ಮನಸ್ಸು ತುಂಬಿ ಬಂದಿದೆ, ನಿಮಗೇನಾದರೂ ಕೊಡಬೇಕು ಅನ್ನುವ ಇಂಟೆನ್ಷನ್ನಲ್ಲೇ ಬಂದಿದ್ದೇನೆ, ನೀವೇನು ಕೇಳಿದ್ರು ಅದನ್ನು ಕೊಡ್ತೇನೆ ಅಂತ ವರದ ಸಮುಪಸ್ಥಿತ, ವರವನ್ನು ಕೊಡಬೇಕು ಅಂತಲೇ ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ತತಸ್ತಮೂಚುರುವರದಂ ಪ್ರಣಿಪತ್ಯ ಪ್ರಚೇತಸ, ಮತ್ತೆ ಆ ಪ್ರಚೇತಸರು ಭಗವಂತನಿಗೆ ಪೂರ್ಣ ರೂಪದಲ್ಲಿ ಶರಣಾಗಿ ತತಸ್ತಂ ಊಚುರ್ವರದಂ ಪ್ರಣಿಪತ್ಯ ಪ್ರಚೇತಸ ಯಥಾ ಪಿತ್ರಾ ಸಮುದ್ದಿಷ್ಟಂ ಪ್ರಜಾನಾಂ ವೃದ್ಧಿ ಕಾರಣಂ. ಮತ್ತೊಮ್ಮೆ ಭಗವಂತನಿಗೆ ಅಭಿವಂದಿಸಿ ತಮ್ಮ ತಂದೆ ಆದೇಶಿಸಿರುವ ಪ್ರಜಾವೃದ್ಧಿಯ ಕಾರ್ಯದಲ್ಲಿ ನಮಗೆ ಯಶಸ್ಸು ಸಿಗಬೇಕು ಅಂತ ವರವನ್ನ ಬೇಡಿದರು. ನಮ್ಮ ಉದ್ದೇಶ ಇರುವುದು ತಂದೆ ಹೇಳಿದ ಆದೇಶವನ್ನ ಪಾಲಿಸಬೇಕು ಅಂತ. ತಂದೆ ಕಳಿಸಿದ್ದು ಹಾಗೇನೆ, ಇವರಿಗೆ ಸೃಷ್ಟಿಯ ಪ್ರಕ್ರಿಯೆಯಲ್ಲಿ ಹೊಣೆಯನ್ನು ಕೊಡಬೇಕು ಮುಂದುವರಿದ ಭಾಗಕ್ಕೆ. ಆಗ ಇವರೊಂದು ಚೂರು ಚಟುವಟಿಕೆಯಿಂದ ಇದ್ದು ತಮ್ಮ ವ್ಯಕ್ತಿಗತವಾದ ಸಾಧನೆಯನ್ನು ಮಾಡ್ತಾರೆ ಅಂತ. ಆಮೇಲೆ ನಚಾಪಿ ದೇವಸ್ತಂ ದತ್ವಾ ತಥಾ ಅಭಿಲಷಿತಂ ಪರಂ ಅಂತರ್ಧಾನಂ ಜಗಾಮಾಶು ತೇ ಚ ನಿಶ್ಚಕ್ರಮುರ್ಜಲಾತ್. ಪರಮಾತ್ಮನಿಂದ ಪ್ರಜಾವೃದ್ಧಿಗೆ ಬೇಕಿರುವ ಶಕ್ತಿಯನ್ನು ಬಯಸಿ ವರ ಕೇಳಿದ ತಕ್ಷಣವೇ ಹಿಂದೆ ಮುಂದೆ ಯೋಚಿಸಿದ ಭಗವಂತ ಅವರ ಒಳ್ಳೆತನದ ವಿಚಾರ ಮಾಡಲಿಲ್ಲ. ಇದು ಯಾವುದು ಕಾರ್ಡು, ಎಲ್ಲಿಂದ ಬಂತು, ಹೇಗೆ ಬಂತು, ಏನ್ ಬಂತು ಅಂತ ಏನು ವಿಚಾರಿಸದೆ ಇದನ್ನು ತಗೊಂಡೋಗಿ, ನೀವು ತಗೊಂಡೋಗ್ತೀರಿ ಅಂದ್ರೆ ನಮ್ಗೆ ವಿಶ್ವಾಸ ಇದೆ ಅಂತ ಹೇಳುವ ಲೋಕದ ಮಾದರಿಯಂತೆ ಎಲ್ಲ ಅವರ ಬಯಕೆಗಳನ್ನು ಈಡೇರಿಸುವ ನಿರ್ಧಾರ ಮಾಡಿದ್ದ ಭಗವಂತ ಅವರು ಕೇಳಿದ್ದನ್ನೆಲ್ಲ ಕೊಟ್ಟ, ವರಗಳನ್ನಿತ್ತು ಅಲ್ಲಿಂದ ಅಂತರ್ಧಾನನಾದ. ಪ್ರಚೇತಸರು ಈ ಭಗವಂತನಿಂದ ವರವನ್ನು ಪಡೆದು ಸಮುದ್ರದ ಮಧ್ಯದಿಂದ ಎದ್ದು ಹೊರಕ್ಕೆ ಬಂದರು ಅನ್ನುವಲ್ಲಿಗೆ ವಿಷ್ಣುವಿನ ದರ್ಶನ ಆಗಿ ಅಭಿಲಷಿತವಾದ ವರವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾನೆ ಭಗವಂತ. ಅದಕ್ಕೆ ಅವರ ಪ್ರತ್ಯುತ್ತರ ಅಥವಾ ಅದು ಮುಂದೆ ಎಲ್ಲಿಗೆ ಬಂದು ನಿಂತಿತು, ಮತ್ತೊಂದು ಕಥೆಯ ಸಣ್ಣ ಪ್ರವೇಶ ಆಗುತ್ತೆ. ಅಲ್ಲಿಗೆ 14ನೇ ಅಧ್ಯಾಯ ಮುಕ್ತಾಯವಾಯಿತು. ಮತ್ತೆ ನಾಳೆ 15ನೆಯ ಅಧ್ಯಾಯದ ಚಿಂತಕರಾಗೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಂ ಅಸ್ತು.